Kannadiga channel Y T doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಮಾಡ್ತಿರ್ತಕ್ಕಂಥ ಸಂಚಿಕೆ ನಿಜಕ್ಕೂ ಕೂಡ ಇದು ನೌಕರರ ಸಂಚಿಕೆ ಅಂತೇಳಿ ನಿಮ್ಗೆ ಅನಿಸಿದರೂ ಕೂಡ ಇದು ಎಲ್ಲರಿಗೂ ಕೂಡ ಒಂದು ಅನುಭವದ ಪಾಠ ಅನ್ನುವಂಥ ಭಾವನೆಯನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಯಾಕಂದರೆ ಜೀವನದಲ್ಲಿ ಸಾಕಷ್ಟು ನೋವು ನಲಿವುಗಳನ್ನು, ಸುಂದರ ಕ್ಷಣಗಳನ್ನು ಹಾಗೂ ಕೆಟ್ಟ ದಿನಗಳನ್ನು ಕೂಡ ನಾವು ನೋಡಿರ್ತೀವಿ, ಅನುಭವಿಸಿರ್ತೀವಿ. ಜೊತೆಗೆ ಅವುಗಳ ಜೊತೆಗೇ ನಾವು ಜೀವನವನ್ನು ಕೂಡ ಮಾಡಿರ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಯಾವಾಗಲೂ ಕೂಡ ನಾವು ಕಷ್ಟಗಳಿಗೆ ಕುಗ್ಗದೆ, ಸಂತೋಷಗಳಿಗೆ ಹಿಗ್ಗದೆ ಜೀವನವನ್ನು ಮಾಡ್ಕೊಳ್ತಾ ಬಂದಿರತಕ್ಕಂಥ ಮಾನವ ಮನುಷ್ಯ ಅವನ ಒಂದು ಜೀವನದಲ್ಲಿ ಎಂತೆಂಥ ತಿರುವುಗಳನ್ನು ಕೂಡ ಕಂಡಿರ್ತಾನೆ. ಯಾಕಂದರೆ ಅಂಥ ತಿರುವುಗಳನ್ನು ನಾವು ಅನುಭವಿಸ್ಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶಗಳು ಕೂಡ ನಮಗೆ ನಿರ್ಮಾಣ ಆಗಿರೋದು ಕೂಡ ಉಂಟು. ಇಂಥ ಪರಿಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇನ್ನೊಬ್ಬರನ್ನು ಅವಲಂಬಿಸದೆ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ನಮ್ಮನ್ನು ನಾವು <clears throat> ಬದುಕುವ ಕಲೆಗಳನ್ನು ಕಲಿತುಕೊಂಡು ನಮ್ಮ ಜೀವನವನ್ನು ರೂಪಿಸಿಕೊಂಡದ್ದನ್ನೇ ಆತಂದರೆ ಅದು ಒಂದು ಮಾದರಿಯ ಜೀವನ ಅನ್ನಿಸ್ತತಿ, ಅದು ಇನ್ನೊಬ್ಬರಿಗೆ ಪಾಠ ಅನ್ನಿಸ್ತತಿ. ಅವರು ನೋಡು ಯಾವ ರೀತಿ ಬದುಕಿದ್ರು, ಅವರು ಯಾವ ರೀತಿ ಬಾಳಿದರು, ಅವರ ಒಂದು ಬದುಕನ್ನು ನೋಡಿ ನಾವು ಕಲಿಬೇಕು ಅನ್ನುವಂಥ ಒಂದು <clears throat> ಆದರ್ಶಪ್ರಾಯವಾದಂಥ ಬಾಳನ್ನು ಬಾಳಬೇಕು ಅನ್ನುವಂಥ ಅಭಿಲಾಷೆ ನನ್ನದು. ಹೀಗಿರಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರಿಗೆ ನಾವು ಅನ್ಯಾಯವನ್ನು ಮಾಡೋದು ಬೇಡ. ಹಾಗೂ ಆ ಅನ್ಯಾಯವನ್ನು ಮಾಡಿದರೆ ದೇವರು ನಮಗೆ ಇನ್ನೊಂದು ರೂಪದಲ್ಲಿ ಅನ್ಯಾಯವನ್ನು ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿಗಳನ್ನು ಸಾಕಷ್ಟು ಕೊಡಬಹುದು. ಅಂಥ ಸಾಕ್ಷಿಗಳ ಸಾಕಷ್ಟು ಅನುಭವಗಳನ್ನು ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ, ನಮ್ಮ ಜೀವನದಲ್ಲೂ ಕೂಡ ಅನುಭವಿಸಿದ್ದೇವೆ ಕೂಡ. ಇಂಥ ಪರಿಸ್ಥಿತಿಯಲ್ಲಿ ನಿವೃತ್ತಿ ಜೀವನದಲ್ಲಿ ಒಂದು ಕೆಲಸ ಕಾರ್ಯಗಳಂತಿರ್ತವೆ. ಹಾಗೂ ರೈತರ ರೈತಾಪಿ ರೈತರು ರೈತಾಪಿ ಕೆಲಸಗಳನ್ನು ಮಾಡ್ತಿರ್ತಾರೆ, ನೌಕರರು ನೌಕರರ ಕೆಲಸಗಳನ್ನು ಮಾಡ್ತಿರ್ತಾರೆ. ಅವರಿಗೂ ಕೂಡ ಒಂದು ನಿವೃತ್ತಿ ಅನ್ನುವಂಥ ಒಂದು ಜೀವನ ಬರ್ತೈತಿ. ಅಂತ ಬಂದಂಥ ನಿವೃತ್ತಿ ಜೀವನದಕ್ಕಿಂತ ಪೂರ್ವದಲ್ಲಿ ಅವರ ಸರ್ವೀಸ್ನಲ್ಲಿ ಅವರು ಎಂತೆಂಥ ಕಷ್ಟಗಳನ್ನು ಅನುಭವಿಸಿರ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ನಿವೃತ್ತರಾದಂಥ ಬಾಗಲಕೋಟೆಯಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಇವತ್ತೇ ನಿವೃತ್ತಿ ಅದು ಈರಪ್ಪ ನಾಯಕರಂತ. ಅವರು ನನ್ನ ಆತ್ಮೀಯ ಸ್ನೇಹಿತರು. ಅವರು ಕೂಡ ನನ್ನ ಯರಗಟ್ಟಿಯ ಬಸವೇಶ್ವರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಕೂಡ. ಅವರು ಕೂಡ ಇವತ್ತು ಅಧಿಕಾರಿಗಳಾಗಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಇವತ್ತು ಅವರು ನಿವೃತ್ತರಾದರು. ಅವರು ನಿಜಕ್ಕೂ ಕೂಡ ಆಗಿನ ಸಮಯದಲ್ಲಿ ನಾವು ಕಲಿಯುವಂಥ ಒಂದು ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡುವಂಥ ಸಮಯದಲ್ಲಿ ಅವರ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಭಿನ್ನವೇನೂ ಆಗಿರಲಿಲ್ಲ ಅನ್ನುವಂತಹದನ್ನು ಕೂಡ ನಾನು ಇವತ್ತು ನೆನಪು ಮಾಡಿಕೊಳ್ಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಂಥ ಕಡು ಕಷ್ಟದ ಜೀವನವನ್ನು, ಬಡತನದ ಜೀವನವನ್ನು ಹಾಗೂ ನಾವು ಯರಗಟ್ಟಿ ಹೈಸ್ಕೂಲ್ಗೆ ಪ್ರೌ ಪ್ರೌಢಶಾಲೆಗೆ ಬರಬೇಕಾದ್ರೆ ನಾವು ಐದು ಕಿಲೋಮೀಟ್ರ್ ನಡೀತಾ ಬಂದು ನಡೀತಾ ಹೋಗಬೇಕಾಗಿರ್ತಿತ್ತು. ಮಳೆಗಾಲ, ಬೇಸಿಗೆಗಾಲ ಹಾಗೂ ಚಳಿಗಾಲ ಇವುಗಳನ್ನು ಯಾವುದನ್ನು ಕೂಡ ಲೆಕ್ಕಿಸದೆ ನಾವು ದಿನಂಪ್ರತಿ ಮೂರು ವರ್ಷಗಳ ಕಾಲ ನಡೀತಾನೆ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು. ಅವರು ಕೂಡ ಅವರ ಊರಿಂದ ಸೈಕಲ್ ಮೇಲೋ ಅಥವಾ ನಡಿತನೋ ಬಂದು ಅವರು ವಿದ್ಯಾಭ್ಯಾಸ ಮಾಡಿ ಹೈಸ್ಕೂಲ ಒಂದು ಪ್ರೌಢಶಾಲೆಯ ವಿದ್ಯಾರ್ಥಿಗಳಾಗಿ ಅವರು ಜೀವನ ಮಾಡಿದ್ದು ಹಾಗೂ ಅವರ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನಾನು ಕಂಡಿದ್ದೇನೆ, ಅವರು ಕಂಡಿದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ ಅಪಾಯಿಂಟ್ಮೆಂಟ್ ಆಗಿ ಕೆ ಎಸ್ ಆರ್ ಟಿ ಸಿಲಿ ಜಾಯಿನ್ ಆಗಿ ಇವತ್ತು ಅವರು ನಿವೃತ್ತರಾದರು. ನಿವೃತ್ತಿಯಾಗಿ ಇವತ್ತು ನನ್ನ ಜೊತೆ ಈಗ ತಾನೇ ಅವರು ಫೋನ್ ಮುಖಾಂತರ ಹಂಚಿಕೊಂಡರು. ನಿಜಕ್ಕೂ ಕೂಡ ಸುಂದರ ಕ್ಷಣಗಳು ಹಾಗೂ ದುಃಖದ ಕ್ಷಣಗಳು, ಹಲವಾರು ಕ್ಷಣಗಳನ್ನು ಅನುಭವಿಸಿ ಇವತ್ತು ನಾವು ನಿವೃತ್ತರಾದೀವಿ. ಇನ್ನು ಮೇಲೆ ನಮ್ಮ ಹೊಸ ಜೀವನ ಅಂತಂದರು. ಇಲ್ಲ ಸರ್, ಇವತ್ತಿನ ಮೇಲೆ ನಿಮ್ಗೆ ಹೊಸ ಜೀವನ ಅಲ್ಲ, ಇನ್ನು ಮೇಲೆ ನೀವು ಜೀವನದಲ್ಲಿ ಇನ್ನು ಸಾಧಿಸಬೇಕಾಗಿದ್ದು ಸಾಕಷ್ಟಿದೆ. ಯಾಕಂದರೆ ಇಲ್ಲಿವರೆಗೆ ನೀವು ಸರ್ಕಾರಿ ಸೇವೆಯನ್ನು ಮಾಡಿದ್ರಿ, ಇನ್ನು ಮೇಲೆ ನೀವು ಸಮಾಜ ಸೇವೆಯನ್ನು ಮಾಡಬೇಕಾಗತ್ತೆ, ನಿಮ್ಮ ಮನೆತನದ ಸೇವೆಯನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ರಿ ಅಂತ ಅನ್ನುವಂಥ ಕೆಲವೊಂದು ಮಾತುಗಳನ್ನು ಕೂಡ ನಾವಿಬ್ಬರು ಕೂಡ ರಾಜಾರೋಷವಾಗಿ ಮಾತಾಡಿ ಆ ನಂತರ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಈರಪ್ಪ ನಾಯಕರ ಜೊತೆಗೆ ಅವರ ಜೊತೆಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಲೋಹಾರವರು ಹಾಗೂ ಮೇತ್ರಿಯವರು ಹಾಗೂ ಯರಗಟ್ಟಿಯ ಎ ಕೆ ನದಾಫ್ ಮೇಡಮ್ರವರು, ಇನ್ನು ಸಾಕಷ್ಟು ಸಾಕಷ್ಟು ಜನ ಇವತ್ತು ಸಾವಿರಾರು ಜನ ಇವತ್ತು ನಿವೃತ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಜೀವನ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಸುಖಮಯವಾಗಿರಲಿ, ನಿಮ್ಮ ಬಾಳಿನಲ್ಲಿ ಬಂಗಾರದಂಥ ಜೀವ ದಿನಗಳು ಬರಲಿ. ಯಾಕಂದರೆ ನಿಮ್ಮ ಮಕ್ಕಳು ಈಗಾಗಲೇ ಎಲ್ಲರೂ ಕೂಡ ಕೆಲವೊಬ್ಬರಿಗೆ ಮಕ್ಕಳು ಮೆಟ್ಟಿಗೆ ಹತ್ತಿರ್ತಾರೆ, ಇನ್ನೂ ಕೆಲವೊಬ್ಬರಿಗೆ ಮೆಟ್ಟಿ ಹತ್ತಿರೋದಿಲ್ಲ. ಅವರು ಕೂಡ ಒಳ್ಳೆಯ ಜೀವನವನ್ನು ಕಂಡುಕೊಳ್ಳಿ, ಅವರಿಗೂ ಒಳ್ಳೆಯ ಮುಂದಿನ ಜೀವನದಲ್ಲಿ ಒಳ್ಳೆಯ ಭವಿಷ್ಯಗಳು ರೂಪುಗೊಳ್ಳಲಿ ಅನ್ನುವಂಥ ಆಶೆಯನ್ನು ಕೂಡ ನಾನು ವ್ಯಕ್ತಪಡಿಸ್ತೀನಿ. ಇಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಿವೃತ್ತಿ ಆದೀವಿ ನಾವು, ಇನ್ಮೇಲೆ ಏನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲಿ ಉದ್ಭವ ಆಗುವುದು ಸ್ವಾಭಾವಿಕ. ಅಂಥ ಪ್ರಶ್ನೆಗಳಿಗೆ ಪ್ರಶ್ನೆಗಳಾಗಿಯೇ ಅವನ್ನು ಬಿಡಬಾರ್ದು. ನಾವು ಅವುಗಳನ್ನು ಉತ್ತರಗಳನ್ನಾಗಿ ನಿರ್ಮಾಣ ಮಾಡಿಕೊಂಡು ಅವುಗಳನ್ನು ಕಾರ್ಯರೂಪಕ್ಕೆ ತಂದದ್ದೇನೆ ಅಂತಂತಂದರೆ ಈ ನಿವೃತ್ತಿ ಜೀವನ ಅಂತಂದರೆ ಅದು ತನ್ನಷ್ಟಕ್ಕೆ ತಾನೇ ನಿವೃತ್ತಿ ಅಲ್ಲ, ಹೊಸ ಹೊಸ ಜೀವನ ಪ್ರಾರಂಭ ಅನ್ನುವಂಥ ಮಾತುಗಳನ್ನು ಕೂಡ ನೀವು ನೀವೇ ಹೇಳ್ಬೋದು. ಹಲವಾರು ಪ್ರಸಂಗಗಳನ್ನು ನಾನು ಮುಂದಿನ ದಿನಮಾನಗಳಲ್ಲಿ kannadiga channel Y T ಮೂಲಕ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಶಿಕ್ಷಕರಾದವರು ನಿಮ್ಮ ಊರಿನಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಇನ್ಮೇಲೆ ಉಚಿತವಾದಂಥ ಹಾಗೂ ನಿಮಗೂ ಕೂಡ ಟೈಮ್ ಪಾಸ್ ಆಗಬೇಕಾಗಿರ್ತೈತಿ. ಜೊತೆಗೆ ಅವರಿಗೂ ಕೂಡ ಒಂದು ವಿದ್ಯಾಭ್ಯಾಸ ನೀಡುವಂಥ ಒಂದು ಸತ್ ಸಂದರ್ಭಗಳನ್ನು ನೀವು ಒದಗಿಸಿಕೊಂಡು ಆ ಮಕ್ಕಳಿಗೆ ನೀವು ವಿದ್ಯಾದಾನವನ್ನು ಮಾಡಿರಿ. ವಿದ್ಯಾದಾನಗಳಲ್ಲಿ ಶ್ರೇಷ್ಠವಾದಂಥ ದಾನ ಯಾವುದೂ ಇಲ್ಲ, ಅದನ್ನು ಕೂಡ ನೆನಪಿನಲ್ಲಿಟ್ಕೊಳ್ರಿ ಶಿಕ್ಷಕರಾದವರು. ಆಮೇಲೆ ಇನ್ನೂ ಹಲವಾರು ಇಲಾಖೆಗಳಲ್ಲಿ ನಿವೃತ್ತಿಯಾದಿರ್ತಕ್ಕ ಆಗಿರ್ತಕ್ಕಂಥ ನನ್ನ ಎಲ್ಲ ನಿವೃತ್ತ ನೌಕರರಿಗೆ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಳ್ಳೋದೇನೆಂದರೆ, ಯಾವತ್ತೂ ಕೂಡ ನಿಮ್ಮ ಜೀವನದಲ್ಲಿ ಕುಗ್ಗಬೇಡ್ರಿ. ನೀವು ನಿಮ್ಮ ಜೀವನವನ್ನು ಯಾವತ್ತೂ ಕೂಡ ನೀವು ಆಯ್ತಪ್ಪ ನಮಗೆ ನಿವೃತ್ತಿ ಆಯ್ತು, ಇನ್ನೇನು ನಮ್ಗೆ ಇನ್ಯಾದಕ್ಕೆ ಬೇಕು ನಮ್ಗೆ ಅನ್ನುವಂಥ ಒಂದು ತಾತ್ಸಾರದ ಮನಸ್ಸನ್ನು ಬಿಟ್ಬಿಡ್ರಿ. ಯಾಕಂದರೆ ನಿಜಕ್ಕೂ ಕೂಡ ಈಗ ನಿಮಗೆ ನಿವೃತ್ತಿ ಆದ್ರಲ್ಲ, ನೀವು ಬರ್ಡ್, ಫ್ರೀ ಬರ್ಡ್, ಈಗ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಸಾಧಿಸ್ಬೋದು, ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಒಂದು ವಿಶಾಲ ಆಶಾ ಭಾವನೆಯೊಂದಿಗೆ ನೀವು ಹೊರಬೀಳ್ರಿ. ಹೊರಬಿದ್ದು ನಿಮ್ಮ ಜೀವನವನ್ನು ಮುಂದಿನ ಹಂತಗಳಲ್ಲಿ ಯಾವ ರೀತಿ ನಿರ್ಮಾಣ ಮಾಡಿಕೊಳ್ಬೇಕು ಅನ್ನೋದನ್ನು ನಿಮಗೆ ತಿಳಿದಿದ್ದರೆ ತಿಳಿದವರನ್ನು ಕೂಡ ನೀವು ಕೇಳ್ಕೊಳ್ರಿ. ಅವರ ಒಂದು ತೀರ್ಮಾನದ ಪ್ರಕಾರ, ಅವರ ಒಂದು ಸಲಹೆಯ ಪ್ರಕಾರ ನೀವು ಅದನ್ನು ರೂಪಿಸಿಕೊಂಡು ಮುನ್ನಡೆದಿದ್ದೇನೆ ಆತಂದ್ರೆ ನೀವು ಸಮಾಜಕ್ಕೆ ಒಂದು ಕೊಡುಗೆ ಆಗ್ತೀರಿ, ಸಮಾಜಕ್ಕೆ ಒಬ್ಬ ಮಾದರಿ ಆಗ್ತೀರಿ. ಸಮಾಜದಲ್ಲಿ ನಿಮ್ಮನ್ನು ನೀವು ಗುರುತಿಸಿಕೊಂಡಂಥ ಹಾಗೂ ನೀವು ಗುರುತಿಸಿಕೊಳ್ಬೇಕಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ನೀವು ನ್ಯಾಯವನ್ನು ಒದಗಿಸಿಕೊಡಬಲ್ಲವರಾಗ್ತೀರಿ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಯಾವತ್ತೂ ಕೂಡ ಯಾವತ್ತೂ ಕೂಡ ನಾವು ಇನ್ನೊಬ್ಬರಿಗೆ ಅನ್ಯಾಯವನ್ನು ಮಾಡ್ದೇನೆ ಆಗಿದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಜೀವನದಲ್ಲಿ ನೌಕರಿ ಮಾಡುವಂಥ ಒಂದು ಪ್ರಸಂಗಗಳಲ್ಲಿ ಹಲವಾರು ಘಟನಾವಳಿಗಳು ನಡೆದಿರ್ತವೆ. ಆ ಒಂದು ಒಳ್ಳೆಯ ಘಟನೆಗಳನ್ನು ನಡೆದಿರ್ತವೆ, ಕೆಟ್ಟ ಘಟನೆಗಳು ನಡೆದಿರ್ತವೆ. ಒಳ್ಳೆಯ ಘಟನೆಗಳನ್ನು ಮೆಲುಕು ಹಾಕ್ತಾ ಕೆಟ್ಟ ಘಟನೆಗಳನ್ನು ನಮ್ಮ ಜೀವನಕ್ಕೆ ನಾವು ಮಾಡಬಾರ್ದಾಗಿತ್ತು, ಅದನ್ನು ಈ ರೀತಿ ಮಾಡಿದರೆ ಸರಿಯಾಗಿತ್ತು ಅನ್ನುವಂಥ ಒಂದು ಭಾವನೆಯನ್ನು ನಿಮಗೆ ಈಗ ಬರ್ಬೋದು. ಅದು ಕೂಡ ಅಷ್ಟೇ ವಾಸ್ತವ ವಾಸ್ತವ. ಅದನ್ನು ಮರೆತು ಬಿಡ್ರಿ. ಯಾಕಂದರೆ ಆಯಾ ಕಾಲಘಟ್ಟಕ್ಕೆ ಏನಾಗಬೇಕು ಅದು ಆಗಿರ್ತೈತಿ. ಅದನ್ನೇ ನೀವು ಒಂದು ದೊಡ್ಡದು ಮಾಡ್ಕೊಂಡು ಇದು ಕೊರಗೋದ್ರಲ್ಲಿ ತಪ್ಪು, ಅದು ಅರ್ಥ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತಿನ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನಿವೃತ್ತಿ ಜೀವನ ಸುಖಕರವಾಗಲಿ, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಅವರ ಜೊತೆಗೆ ನಿಮ್ಮ ಭವಿಷ್ಯವೂ ಕೂಡ, ನಿಮ್ಮ ಬಾಳಿನ ಸುಂದರ ಕ್ಷಣಗಳು ಕೂಡ ಸುನ್ ನಿರ್ಮಾಣವಾಗಲಿ ನಿಮ್ಮೆಲ್ಲರಿಗೂ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಆದ್ದರಿಂದ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. kannadiga channel Y ಟಿಗೆ ಬೆಳೆಯಲಿಕ್ಕೆ ನೀವೆಲ್ಲರೂ ಕೂಡ ನನಗೆ ಪ್ರೋತ್ಸಾಹ ನೀಡಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.